ಮಾಧ್ಯಮಗಳಿಗಿಂತ ಹೆಚ್ಚಾಗಿ ಯೂಟ್ಯೂಬರ್ಗಳು, ಒಟ್ಟು 3 ಜನ ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ಮಾಡುವಂತಹ ಕೆಲಸವನ್ನ, ಇದರ ಹಿಂದೆ ಬಹಳ ದೊಡ್ಡ ಹುನ್ನಾರ ಅಡಗಿದೆ ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಬೇಕಾಗ್ತದೆ. ಅಲ್ಲಿ ಊತಿದ್ದಂತಹ ಎಲ್ಲ ಶವಗಳು ಸಿಕ್ಬಿಡ್ತವೇನೋ, ಇವರು ಮಾಡಿದಂತಹ ಎಲ್ಲ ತಪ್ಪುಗಳು ಕೂಡ ಬಯಲಾಗ್ತವೇನೋ, ಕಳ್ಳ ಯಾರು ಅನ್ನುವಂತಹ ವಿಚಾರಗಳು ಕೂಡ ಗೊತ್ತಾಗ್ತವೆ. ಇಡೀ ರಾಜ್ಯದ ಜನತೆ ಸರ್ಕಾರಕ್ಕೆ ಒತ್ತಾಯ ಮಾಡ್ಬೇಕಾಗಿರೋದೇನು ಅಂತ ಹೇಳಿದ್ರೆ, ಅರೆಸ್ಟ್ dharmasthala culprit. ಸಂಗಾತಿಗಳೇ ಶರಣು. ಧರ್ಮಸ್ಥಳದಲ್ಲಿ ನಡೀತಿರ್ತಕ್ಕಂತಹ ಎಲ್ಲ ವಿಚಾರಗಳನ್ನು ಕೂಡ ಮಾಧ್ಯಮಗಳಿಗಿಂತ ಹೆಚ್ಚಾಗಿ ಯೂಟ್ಯೂಬರ್ಗಳು ಇಡೀ ರಾಜ್ಯಕ್ಕೆ, ಇಡೀ ದೇಶಕ್ಕೆ, ಮತ್ತೆ ಅಷ್ಟೇ ಯಾಕೆ ಇಡೀ ವಿಶ್ವಕ್ಕೆ ತೋರಿಸುವಂತಹ ಕೆಲಸಗಳನ್ನ ಮಾಡ್ತಾ ಇದ್ರು. ಈ ಒಂದು ಧರ್ಮಸ್ಥಳ ಪ್ರಕರಣದಲ್ಲಿ 8 ದಿನಗಳಿಂದ ಶೋಧ ಕಾರ್ಯ ಮಾಡ್ತಿರ್ತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ನೋಡ್ತಾ ಇದೀವಿ. ಆದ್ರೆ ಇವತ್ತು 8ನೇ ದಿನ SIT ಕೆಲಸ ಶುರು ಮಾಡಿ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಧರ್ಮಸ್ಥಳದಲ್ಲಿ ಇವತ್ತೊಂದು ಮಹತ್ತರವಾದ ಬೆಳವಣಿಗೆ ನಡೆದಿದೆ. ಈ ಒಂದು ವಿಚಾರಗಳನ್ನ ಯಾರು ಯೂಟ್ಯೂಬ್ಗಳ ಮುಖಾಂತರ ಮತ್ತೆ ಸಾಮಾಜಿಕ ಜಾಲತಾಣಗಳ ಮುಖಾಂತರ ತಿಳಿಸುವಂತಹ ಕೆಲಸನ ಮಾಡ್ತಾ ಇದ್ರು, ಇಡೀ ರಾಜ್ಯದ ಜನಕ್ಕೆ ತಿಳಿಸುವಂತ ಕೆಲಸ ಮಾಡ್ತಾ ಇದ್ರು, ಇಡೀ ದೇಶದ ಜನಕ್ಕೆ ತಿಳಿಸುವಂತ ಕೆಲಸ ಮಾಡ್ತಾ ಇದ್ರು, ಅವರ ಮೇಲೆ ಹಲ್ಲೆ ಮಾಡುವಂತಹ ಕೆಲಸಗಳನ್ನ ಮಾಡಿದ್ದಾರೆ. ಒಟ್ಟು 3 ಜನ ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ಮಾಡುವಂತಹ ಕೆಲಸವನ್ನ ಇಂದು ಮಾಡಿದ್ದಾರೆ ಸಂಜೆ. ಅದೊಂದು ಧರ್ಮಸ್ಥಳದ SIT ತಂಡ ಏನ್ ಶೋಧ ಕಾರ್ಯ ನಡೆಸ್ತಾ ಇತ್ತು, ಆ ಶೋಧ ಕಾರ್ಯಕ್ಕೆ ಸಂಬಂಧಪಟ್ಟಂತೆ ವಿಡಿಯೋ ಮಾಡ್ತಿದ್ದಂತ ಸಂದರ್ಭದಲ್ಲಿ ಮತ್ತು ಅಲ್ಲಿನ ಮಾಹಿತಿಗಳನ್ನ ಸಂಗ್ರಹಿಸಿದಂತ ಸಂದರ್ಭದಲ್ಲಿ ಈ ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥದ್ದು ಖಂಡಿತವಾಗಿಯೂ ಕೂಡ ಇಡೀ ರಾಜ್ಯ ಖಂಡಿಸುವಂತಹ ವಿಚಾರ. ಈ ಕೂಡಲೇ ಯಾರು ಈ ಹಲ್ಲೆನ ಮಾಡುವಂತಹ ಕೆಲಸ ಮಾಡಿದ್ರು ಅವರನ್ನ ಬಂಧಿಸುವಂತಹ ಕೆಲಸ ಮಾಡಬೇಕು. SIT ತಂಡ ಈ ಒಂದು ಕೆಲಸವನ್ನ, ಈ ಒಟ್ಟು 3 ಜನ ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ಮಾಡುವಂತಹ ಕೆಲಸವನ್ನ ಹಲ್ಲೆ ಮಾಡ್ಲಿಕ್ಕೆ ಕಳಿಸಿದ್ರು ಯೂಟ್ಯೂಬರ್ಗಳ ಮೇಲೆ ಅನ್ನುವಂತಹ ತನಿಖೆಯನ್ನು ಕೂಡ SIT ತಂಡ ಕೂಡಲೇ ಪ್ರಕರಣವನ್ನ ದಾಖಲಿಸಿಕೊಂಡು ತನಿಖೆ ಮಾಡುವಂತಹ ಕೆಲಸನೂ ಕೂಡ ಮಾಡ್ಬೇಕಾಗ್ತದೆ. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾಕೆ ಯೂಟ್ಯೂಬರ್ಗಳ ಮೇಲೆ ಇಂದು ಹಲ್ಲೆ ಆಯಿತು ಅನ್ನುವಂಥದ್ದು ಕೂಡ ಬಹಳ ಪ್ರಮುಖವಾಗಿ ನಾವು ಚರ್ಚೆ ಮಾಡ್ಬೇಕಾಗುತ್ತೆ. 8 ದಿನಗಳಿಂದ ಹಲ್ಲೆ ಮಾಡದಿರ್ತಕ್ಕಂತಹ ಈ ವ್ಯಕ್ತಿಗಳು ಹಿಂದೆ ಯಾಕೆ ಹಲ್ಲೆ ಮಾಡಿದ್ರು ಅನ್ನುವಂತಹ ವಿಚಾರಗಳನ್ನ ನಾವು ನೋಡಿದಾಗ ಇದರ ಹಿಂದೆ ಬಹಳ ದೊಡ್ಡ ಹುನ್ನಾರ ಅಡಗಿದೆ ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಬೇಕಾಗ್ತದೆ. ಯಾವ ಹುನ್ನಾರ ಅವ್ರು ಮಾಡ್ತಿರ್ತಕ್ಕಂಥದ್ದು ಅಂತ ಹೇಳಿದ್ರೆ, ಏನು ನಾವೆಲ್ಲ ಯೂಟ್ಯೂಬರ್ಗಳು ಸೇರಿ ಮತ್ತೆ ಸಾಮಾಜಿಕ ಕಾರ್ಯಕರ್ತರುಗಳು ಸೇರಿ ಮತ್ತೆ ಎಲ್ಲರೂ ಕೂಡ ರಾಜ್ಯದ ಜನತೆಯ ಪರವಾಗಿ ಮತ್ತೆ ಆ ಒಂದು ಅಲ್ಲಿ ಮಡಿದಂತಹ ಎಲ್ಲ ಹೆಣ್ಣು ಮಕ್ಕಳ ಪರವಾಗಿ ಯಾರು ಧ್ವನಿನ ಎತ್ತುವಂತಹ ಕೆಲಸ ಮಾಡ್ತಿದ್ರು, ಅವರೆಲ್ಲ ಕೇಳ್ತಿದ್ದಂಥದ್ದು ಏನು ಅಂತ ಹೇಳಿದ್ರೆ, GPR ನ ಬಳಸಿ ಆ ಒಂದು ಶೋಧ ಕಾರ್ಯವನ್ನ ಮಾಡ್ಬೇಕು ಅನ್ನುವಂತಹ ವಿಚಾರಗಳನ್ನ ಇಷ್ಟು ದಿನಗಳು ಬೇಡಿಕೆ ಇಟ್ಟಿದ್ರು. ಆದ್ರೆ ಇವತ್ತು SIT ತಂಡದಲ್ಲಿ ಬಹಳ ಪ್ರಮುಖವಾದ ಚರ್ಚೆ ಕೂಡ ನಡೀತು. ಈ ಒಂದು ರಡಾರ್ನ ಬಳಸಿ ಅಲ್ಲಿ ಊತಿದ್ದಂತಹ ಎಲ್ಲ ಶವಗಳು ಸಿಕ್ಬಿಡ್ತವೇನೋ, ಇವರು ಮಾಡಿದಂತಹ ಎಲ್ಲ ತಪ್ಪುಗಳು ಕೂಡ ಬಯಲಾಗ್ತವೇನೋ, ಭೀಮಾ ಏನ್ ತೋರಿಸಿದ ಅದಕ್ಕಿಂತ ಹೆಚ್ಚಿನ ಶವಗಳು ಸಿಗುವಂತಹ ಸಾಧ್ಯತೆಗಳಿದೆಯೇನೋ ಅನ್ನುವಂತಹ ವಿಚಾರಗಳನ್ನ ಇಟ್ಕೊಂಡು ಈ ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ಮಾಡ್ಲಿಕ್ಕೆ ಯಾರು ಅಲ್ಲಿನ ಜನಗಳಿಗೆ ಕುಮ್ಮಕ್ಕನ್ನ ಕೊಡುವಂತ ಕೆಲಸ ಮಾಡಿದ್ರು, ಅವರನ್ನ ಎತ್ತಿ ಕಟ್ಟದಂತವ್ರು ಯಾರು, ಮತ್ತೆ ಅವರಿಗೆ ಏನಾದ್ರೂ ದುಡ್ಡನ್ನ ಏನಾದ್ರೂ ಕೊಟ್ಟು ಇವ್ರ ಮೇಲೆ ಹಲ್ಲೆ ಮಾಡುವಂತಹ ಪ್ರಶ್ನೆಗಳನ್ನ ಇಡೀ ರಾಜ್ಯದ ಜನತೆ ಇವತ್ತು ಕೇಳ್ತಾ ಇದೆ. ತಕ್ಷಣಕ್ಕೆ SIT ಮಾಡ್ಬೇಕಾಗಿರ್ತಕ್ಕಂಥದ್ದೇನು ಅಂತ ಹೇಳಿದ್ರೆ, ಈ ಹಲ್ಲೆ ಮಾಡಿದಂತಹ ಅಷ್ಟು ಜನರನ್ನು ಕೂಡ ಬಂಧಿಸಿ ಅವರನ್ನು ಕೂಡ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆ ಮಾಡಿ, ಅವ್ರಿಗೇನಾದ್ರೂ ಯಾರಾದ್ರೂ ಕುಮ್ಮಕ್ಕನ್ನ ಕೊಟ್ಟಿದ್ರಾ, ಮತ್ತೆ ಈ ಒಂದು ಪ್ರಕರಣವನ್ನ ದಿಕ್ಕು ತಪ್ಪಿಸುವಂತಹ ಕೆಲಸಕ್ಕೆ ಯಾರಾದ್ರೂ ಕೈ ಹಾಕಿದ್ರಾ ಅನ್ನುವಂತಹ ವಿಚಾರಣೆಗಳನ್ನ ಮಾಡಿದಾಗ ಖಂಡಿತವಾಗಿಯೂ ಕೂಡ ಈ ಒಂದು ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಅಲ್ಲಿ ಹೂತಿರ್ತಕ್ಕಂಥ ಹೆಣಗಳಿಗೆ ಸಂಬಂಧಪಟ್ಟಂತೆ ಕಳ್ಳ ಯಾರು ಅನ್ನುವಂತಹ ವಿಚಾರಗಳು ಕೂಡ ಗೊತ್ತಾಗ್ತವೆ. ಈ ಎಲ್ಲ ಯೂಟ್ಯೂಬರ್ಗಳ ಪರವಾಗಿ ಮತ್ತೆ ಇಡೀ ರಾಜ್ಯದ ಜನತೆಯ ಪರವಾಗಿ ಯಾರು ಈ ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ಮಾಡಿದರೆ ಅವರನ್ನ ಕೂಡಲೇ ಬಂಧಿಸುವಂತ ಕೆಲಸ ಮಾಡಬೇಕು, ಕಾನೂನಾತ್ಮಕವಾಗಿ ಅವರಿಗೆ ಶಿಕ್ಷೆನ ಕೊಡುವಂತ ಕೆಲಸ ಮಾಡಬೇಕು. ರಾಜ್ಯ ಸರ್ಕಾರ ಈ ಕೂಡಲೇ ಈ ಹಲ್ಲೆ ಮಾಡಿದಂತಹ ಕಿಡಿಗೇಡಿಗಳನ್ನ ಬಂಧಿಸ್ಲಿಕ್ಕೆ ಪೊಲೀಸ್ನವರಿಗೆ ಸೂಚನೆ ಕೊಟ್ಟು ಈ ಕೂಡಲೇ ರಾಜ್ಯ ಸರ್ಕಾರ ಇದರಲ್ಲಿ ಮಧ್ಯಪ್ರವೇಶಿಸಿ ಆ ಯೂಟ್ಯೂಬರ್ಗಳಿಗೆ ನ್ಯಾಯ ಸಿಗುವಂತ ಮತ್ತೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡ್ಬೇಕು. ಹಾಗಾಗಿ ಇಡೀ ರಾಜ್ಯದ ಜನತೆ ಸರ್ಕಾರಕ್ಕೆ ಒತ್ತಾಯ ಮಾಡ್ಬೇಕಾಗಿರೋದೇನು ಅಂತ ಹೇಳಿದ್ರೆ, ಈ ಯೂಟ್ಯೂಬರ್ಗಳ ಮೇಲೆ ಯಾರು ಹಲ್ಲೆ ಮಾಡಿದ್ದಾರೆ ಅವರನ್ನ ಈ ಕೂಡಲೇ ಬಂಧಿಸಲೇಬೇಕು ಅನ್ನುವಂತಹ ವಿಚಾರಗಳನ್ನ ಈ ರಾಜ್ಯ ಸರ್ಕಾರದ ಮುಂದೆ ನಾವೆಲ್ಲರೂ ಕೂಡ ಇಡಬೇಕಾಗಿದೆ. ಅರೆಸ್ಟ್ ಧರ್ಮಸ್ಥಳ ಕಲ್ಪ್ರಿಟ್ ಅನ್ನುವಂತಹ ಹ್ಯಾಶ್ ಟ್ಯಾಗ್ ನ ಯೂಸ್ ಮಾಡಿಬಿಟ್ಟು ನೀವು ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ ಸರ್ಕಾರದ ಮೇಲೆ ಒತ್ತಡ ತರುವಂತಹ ಕೆಲಸನ ಮಾಡಬೇಕು ಅಂತ ನಿಮ್ಮೆಲ್ಲರಲ್ಲೂ ಕೂಡ ವಿನಂತಿನೂ ಕೂಡ ಮಾಡ್ತಾ ಇದ್ದೇನೆ.